ಯೂಶಲಿ ಸ್ಕೂಲಲ್ಲಿ ಎಲ್ಲ ಕನ್ನಡ ಮಾತಾಡಕ್ ಬಿಡ್ತಾ ಇರ್ಲಿಲ್ಲ ನಮಗೆ. ಕನ್ನಡ ಮಾತಾಡಿದ್ರೆ ಪನಿಷ್ಮೆಂಟ್ ಕೊಡ್ತಾ ಇದ್ರು.
ಯಾವ ಸ್ಕೂಲ್ ಅದು?
ಆಕ್ಸ್ಫರ್ಡ್.
ಹಾ, ಇದೇನದು ಬೆಂಗಳೂರಲ್ಲಿ ಇನ್ನು?
ಸೊ ಹಾಂ, ಸೊ
ದಯವಿಟ್ಟು ಸರ್, ನಿಮ್ಮ ಸ್ಕೂಲ್ಗೆ ವಿನಂತಿ ಮಾಡ್ಕೊಂತಿರೋದು, ಕನ್ನಡ ಹಂಗೆಲ್ಲ ಮಾಡಬೇಡಿ. ಹಾ, ಹೇಳು ನೀನು.
no, that's what our school was actually.
School ವಾಸಲ್ಲ, ಅದು ಕರ್ನಾಟಕದಲ್ಲಿದೆ ತಾನೆ?
ನೀನು ಅವ್ರಿಗೋಗಿ ಹೇಳ್ಬೇಕು, ನನಗೆ ಹೇಳೋದಲ್ಲ.
ಅದೇ ನೀನ್ ಹೇಳು, ಇದರಿಂದ ಹೇಳು ಅಂತ, ನೀ ಸ್ಟೂಡೆಂಟ್ ಅಲ್ವಾ?
ಸೊ ಅದಾಗಿ ಹೈಸ್ಕೂಲಿಗೆ ಬಂದಾದ್ಮೇಲೆ ಸಡನ್ ಆಗಿ ಕನ್ನಡ ಎಲ್ಲರೂ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಿದ್ರು. ಟಿಲ್ 7,000 ಆಕ್ಸ್ಫರ್ಡ್ ಅಲ್ಲ, so it was like Kannada subject ಇದ್ರೂ ಕೂಡ ಫಸ್ಟ್ ಇಂಗ್ಲೀಷ್ನ ಕಲಿಬೇಕು ನೀವು ಅಂತ ಇತ್ತು. ಬಟ್ ಕನ್ನಡನೂ ಹಾಗೆ ಅದೇ ಥರನೂ ಕಲಿಸ್ಕೊಡ್ತಾ ಇದ್ರು, ಇಲ್ಲ ಅಂತಲ್ಲ. So it was like school mannerism ಅನ್ನೋ ಥರ ಬೇಸಿಸ್ ಮೇಲೆ ಹೋಗಿತ್ತು. ಸೊ ಅದರಿಂದ ಫ್ರೆಂಡ್ಸ್ ಯಾರು ಕನ್ನಡ ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಆ್ಯಂಡ್ ಮೋರ್ ಓವರ್ ಸೊಸೈಟಿ ಆಗಲಿ ಮತ್ತು ನಾನು ಬೆಳೆದಿರೋ ರೀತಿ ಎಲ್ಲ ಬಂದುಬಿಟ್ಟು it's more over like Hindi and English. So ಅದರಿಂದ ಕನ್ನಡ ಫ್ರೆಂಡ್ಸ್ ಕೂಡ ಕಡಿಮೆ ಮಾತಾಡೋದಾಗಿರಲಿ. ಮಾತಾಡ್ತೀನಿ, ಕನ್ನಡ ಗೊತ್ತಿಲ್ಲ ಅನ್ನೋಂಗಿಲ್ಲ, ಗೊತ್ತು, ಬಟ್ ಸ್ಟಾರ್ಟೆಡ್ ಲೇಟ್ ಅಲ್ವಾ, ಸೊ ಅದರಿಂದ ಸ್ವಲ್ಪ ಸ್ಲೋ ಆಗಿ ಕಲಿತಾ ಇದ್ದೀನಿ.